ಹಲೋ ಸ್ನೇಹಿತರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಮುದ್ದು ಸೊಸೆ ಹಾಗೂ ಭಾರ್ಗವಿ LLB ಸೀರಿಯಲ್ಗಳು ಆರಂಭವಾಗಿದ್ದು ತೀರಾ ಇತ್ತೀಚೆಗೆ. ಮುದ್ದು ಸೊಸೆ ಸೀರಿಯಲ್ ಈಗಷ್ಟೇ 50 ಸಂಚಿಕೆಗಳನ್ನ ಪೂರೈಸಿದೆ. ಇನ್ನು ಭಾರ್ಗವಿ LLB ಧಾರಾವಾಹಿ 100 ಸಂಚಿಕೆಗಳ ಹೊಸ್ತಿಲಲ್ಲಿ ಇದೆ. ಅಷ್ಟು ಬೇಗ ಇವೆರಡು ಧಾರಾವಾಹಿಗಳು ವೀಕ್ಷಕರ ಮನಗೆಲ್ಲುವಲ್ಲಿ ಯಶಸ್ವಿಯಾಗಿವೆ. ದಿನಗಳು ಉರುಳಿದಂತೆ ಎರಡು ಸೀರಿಯಲ್ಗಳ ಕತೆಗಳಲ್ಲಿ ಕುತೂಹಲ ಹೆಚ್ಚಾಗುತ್ತಿದೆ. ಇದರ ಪರಿಣಾಮ TRP ಸಮರದಲ್ಲಿ ಇವೆರಡು ಸೀರಿಯಲ್ಗಳು ಜಯಭೇರಿ ಬಾರಿಸಿದೆ ಅಂದ್ರೆ ತಪ್ಪಾಗಲಾರದು. ಹೌದು, ಹೊಸ ಸೀರಿಯಲ್ ಲಾಂಚ್ ಆದಾಗಿನಿಂದ ಹೈಯೆಸ್ಟ್ TVR ದಾಖಲಿಸಿದ ಸೀರಿಯಲ್ ಅಂದ್ರೆ ಅದು ಮುದ್ದು ಸೊಸೆ ಧಾರಾವಾಹಿ. ಸಂಜೆ 7:30ಕ್ಕೆ ಪ್ರಸಾರವಾಗುತ್ತಿರುವ ಸೀರಿಯಲ್ ಮುದ್ದು ಸೊಸೆ. ಇದೀಗ ಮುದ್ದು ಸೊಸೆ ಸೀರಿಯಲ್ ಹೆಚ್ಚು TVR ದಾಖಲಿಸಿದೆ. ರೂರಲ್ನಲ್ಲಿ ಬರೋಬ್ಬರಿ 7.0 TVR, ಅರ್ಬನ್ನಲ್ಲಿ 4.6 TVR, urban plus rural 5.8 TVR ಗಳಿಸುವಲ್ಲಿ ಮುದ್ದು ಸೊಸೆ ಯಶಸ್ವಿಯಾಗಿದ್ದಾಳೆ. ಇನ್ನು ಲಾಂಚ್ ಆದಾಗಿನಿಂದ ಈವರೆಗೂ ಮುದ್ದು ಸೊಸೆ ಸೀರಿಯಲ್ ದಾಖಲಿಸಿರುವ ಹೈಯೆಸ್ಟ್ TRP ಅಂದ್ರೆ ಇದೆ. ಇನ್ನು ರೆಕಾರ್ಡ್ ಬರೆದ ಭಾರ್ಗವಿ LLB ಧಾರಾವಾಹಿ. ಹೌದು, ಕನ್ನಡ ಕಿರುತೆರೆಯಲ್ಲಿ ಹೊಸ ಸಂಚಲನ ಸೃಷ್ಟಿಸುತ್ತಿರುವ ಸೀರಿಯಲ್ ಭಾರ್ಗವಿ LLB. ಈ ಸೀರಿಯಲ್ ರೂರಲ್ನಲ್ಲಿ 6.3 TVR, ಅರ್ಬನ್ನಲ್ಲಿ 3.7 TVR, urban plus ರೂರಲ್ನಲ್ಲಿ 5.0 TVR ದಾಖಲಿಸಿದೆ. ಲಾಂಚ್ ಆದಾಗಿನಿಂದ ಭಾರ್ಗವಿ LLB highest TRP ದಾಖಲಿಸಿರೋದು ಈ ವಾರನೇ. ಇನ್ನು ಗ್ರಾಮೀಣ ಜನರ ಮನ ಗೆಲ್ಲುತ್ತಿರುವ ಮುದ್ದು ಸೊಸೆ ಧಾರಾವಾಹಿ. ಹೌದು, ಮುದ್ದು ಸೊಸೆ ಸೀರಿಯಲ್ ಕತೆ ಸಾಗುತ್ತಿರುವುದೇ ಹಳ್ಳಿ ಬ್ಯಾಕ್ ಡ್ರಾಪ್ ನಲ್ಲಿ. ಅದರಲ್ಲೂ ಮಂಡ್ಯ ಸೀಮೆಯ ಕತೆ ಹೊಂದಿದೆ. ಮಂಡ್ಯ ಸೊಗಡಿನ ಹಳ್ಳಿ ಭಾಷೆಯಲ್ಲೇ ಸಂಭಾಷಣೆಗಳು ಇರೋದ್ರಿಂದ ಗ್ರಾಮೀಣ ಭಾಗದಲ್ಲಿ ಮುದ್ದು ಸೊಸೆ ಸೀರಿಯಲ್ ಮನೆ ಮನೆ ಮಾತಾಗಿದೆ. ಇದಕ್ಕೆ ನೋಡಿ, ಗ್ರಾಮೀಣ ಭಾಗದಲ್ಲಿ ಮುದ್ದು ಸೊಸೆ ಸೀರಿಯಲ್ ಬರೋಬ್ಬರಿ 7.0 TVR ದಾಖಲಿಸಿದೆ. ಇನ್ನು ರೂರಲ್ ಭಾಗದಲ್ಲಿ ಹೆಚ್ಚು ಸದ್ದು ಮಾಡುತ್ತಿರುವ ಭಾರ್ಗವಿ LLB ಧಾರಾವಾಹಿ. ಹೌದು, ನ್ಯಾಯಕ್ಕಾಗಿ ಹೋರಾಡುವ ದಿಟ್ಟ ಲಾಯರ್ ಕಥೆಯೇ ಭಾರ್ಗವಿ LLB. ಅನ್ಯಾಯಕ್ಕೊಳಗಾಗಿರುವ ಹೆಣ್ಮಕ್ಕಳಿಗೆ ನ್ಯಾಯ ಕೊಡಿಸಲು ಭಾರ್ಗವಿ ಪಡುತ್ತಿರುವ ಕಷ್ಟಗಳು, ಎದುರಿಸುತ್ತಿರುವ ಸವಾಲುಗಳು ಗ್ರಾಮೀಣ ಪ್ರದೇಶದ ಜನರ ಮನಮುಟ್ಟಿದೆ. ಹೀಗಾಗಿ ಗ್ರಾಮೀಣ ಭಾಗದಲ್ಲಿ ಭಾರ್ಗವಿ LLB ಸೀರಿಯಲ್ಗೆ 6.3 TVR ಲಭಿಸಿದೆ. ಇನ್ನು ಈ ಎರಡು ಸೀರಿಯಲ್ಗಳನ್ನ ಹೆಣ್ಮಕ್ಕಳೇ ನಿಭಾಯಿಸುತ್ತಿರುವುದು. ಹೌದು, ಮುದ್ದು ಸೊಸೆ ಸೀರಿಯಲ್ ನಿರ್ಮಾಣದ ಜವಾಬ್ದಾರಿ ಹೊತ್ತಿರುವ ಮೇಘಾ ಶೆಟ್ಟಿ, ಇನ್ನು ಭಾರ್ಗವಿ LLB ಸೀರಿಯಲ್ನ ಸೂತ್ರಧಾರಿ ಸ್ವಪ್ನ ಕೃಷ್ಣ. ಒಟ್ನಲ್ಲಿ ಕಲರ್ಸ್ ಕನ್ನಡ ವಾಹಿನಿಯ ಈ ಎರಡು ಸೀರಿಯಲ್ಗಳು ಸಖತ್ ಸೌಂಡ್ ಮಾಡ್ತಿರೋದು ನಿಜ. ನೋಡೋರಲ್ಲ ಸ್ನೇಹಿತರೆ, ಈ ಎರಡು ಧಾರಾವಾಹಿಯಲ್ಲಿ ನಿಮ್ಮ ಫೇವರೇಟ್ ಧಾರಾವಾಹಿ ಯಾವುದು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.